ನಮಸ್ಕಾರ ಫ್ರೆಂಡ್ಸ್, ಲೀಲಾ ಅಡುಗೆ ಮನೆಗೆ ಸ್ವಾಗತ ಸುಸ್ವಾಗತ. ನೀವಿನ್ನೂ ನನ್ನ ಚಾನಲ್ಗೆ SUBSCRIBE ಮಾಡಿಲ್ಲ ಅಂದರೆ ಪ್ಲೀಸ್ SUBSCRIBE ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇವತ್ತಿನ ರೆಸಿಪಿ ಏನಂದರೆ ಎಲ್ಲರಿಗೂ ತುಂಬ ಇಷ್ಟವಾಗುವಂಥ ಧಾರವಾಡ ಪೇಡ ಮಾಡೋದು ಹೇಗಂತ ನೋಡೋಣ. ಈ ಧಾರವಾಡ ಪೇಡ ಮಾಡೋದಕ್ಕೆ ಮುಖ್ಯವಾಗಿ ಬೂರಾ ಸಕ್ಕರೆ ಬೇಕಾಗುತ್ತೆ. ಫಸ್ಟು ಬೂರಾ ಸಕ್ಕರೆ ಹೇಗೆ ಮಾಡೋದಂತ ನೋಡಿಕೊಂಡು ಆಮೇಲೆ ಪೇಡೆ ಮಾಡೋದನ್ನು ನೋಡೋಣ ಫ್ರೆಂಡ್ಸ್. ಮೊದಲಿಗೆ ಬೂರಾ ಸಕ್ಕರೆ ಮಾಡೋದು ಹೇಗಂತ ನೋಡೋಣ ಬನ್ನಿ. ಒಂದು ಪ್ಯಾನ್ ಇಟ್ಕೊಂಡು ಅದರಲ್ಲಿ 1.5 ಕಪ್ ಆಗುವಷ್ಟು ಸಕ್ಕರೆಯನ್ನು ಹಾಕ್ತಿದ್ದೀನಿ. ಈ ಸಕ್ಕರೆ ನೀವು ಜಾಸ್ತಿ ಮಾಡಿಟ್ಕೊಂಡ್ರೂ ಪರವಾಗಿಲ್ಲ, ಬೇರೆ ಸ್ವೀಟ್ ಮಾಡಿದಾಗ ಯೂಸ್ ಆಗುತ್ತೆ, ಬೇಗ ಹಾಳಾಗೋದಿಲ್ಲ. ಈಗ ಅರ್ಧ ಕಪ್ ಆಗುವಷ್ಟು ನೀರನ್ನು ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲಿಟ್ಟು ನಿಧಾನವಾಗಿ ಈ ಸಕ್ಕರೆ ಕರಗೋತನ ಈ ಥರ ಕೈ ಆಡಿಸ್ತಾ ಇರಬೇಕು. ಫ್ರೆಂಡ್ಸ್, ನಾ ಮಾಡುವಂಥ ಎಲ್ಲ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, comment ಮಾಡಿ ಪ್ಲೀಸ್ ಫ್ರೆಂಡ್ಸ್. ಇದು ಜಾಸ್ತಿ ಆದರೂ ಕೂಡ ಪರವಾಗಿಲ್ಲ ಫ್ರೆಂಡ್ಸ್, ಬೇರೆ ಸ್ವೀಟ್ಗೆ ಯೂಸ್ ಮಾಡ್ಕೋಬೋದು. ಹಾಗೆ ತುಂಬ ದಿನ ಬಾಳಿಕೆ ಕೂಡ ಬರುತ್ತೆ ಇದು. ನೋಡಿ, ಗಟ್ಟಿ ಆಗ್ತಾ ಬಂತು. ಹೀಗೆ ಕೈ ಆಡಿಸ್ತಾನೇ ಇರಬೇಕು. ಉದುರು ಉದುರಾಗಿ ಸಕ್ಕರೆ ರೆಡಿ ಆಗ್ತಾಯಿದೆ. ಇದು ಸ್ವಲ್ಪ ಗಟ್ಟಿ ಗಟ್ಟಿ ಆದರೂ ಕೂಡ ಇದು ಬಿಸಿ ಇರುವಾಗಲೇ ಸ್ವಲ್ಪ ಯಾವುದಾದ್ರೂ ಪಾತ್ರೆ ಸಹಾಯದಿಂದ ಈ ಗಂಟನ್ನು ನೀಟಾಗಿ ಈ ಥರ ಪ್ರೆಸ್ ಮಾಡಿ ಪಡ್ಕೊಂಡು ಬಿಡಬೇಕು. ಎಲ್ಲ ಸಾಫ್ಟಾಗಿ ಸಕ್ಕರೆ ರೆಡಿ ಆಗುತ್ತೆ, ಬೂರಾ ಸಕ್ಕರೆ. ಈಗ ಇದನ್ನು ಈಗ ಸೋಸ್ಕೊಂಡು ಬಿಡೋಣ, ಯಾಕಂದರೆ ಸ್ವಲ್ಪನೂ ಗಂಟು ಗಂಟಾಗಿರಬಾರದು ಸಕ್ಕರೆಯಲ್ಲಿ. ಈ ಥರ ಸೋಸ್ಕೊಂಡು ಬೂರಾ ಸಕ್ಕರೆ ರೆಡಿ ಮಾಡ್ಕೊಂಡು ಬಿಡೋದು. ನೋಡಿ, ರೆಡಿ ಆಗಿಬಿಡ್ತು ಬೂರಾ ಸಕ್ಕರೆ. ಈಗ ಇದನ್ನು ಸೈಡ್ ತೆಗೆದಿಟ್ಕೊಂಡು ಮತ್ತೆ ಒಂದು ಪ್ಯಾನಲ್ಲಿ ಒಂದೆರಡು ಸ್ಪೂನು ತುಪ್ಪ ಹಾಕಿ, ಆಮೇಲೆ 2 ಬಟ್ಲ ಆಗುವಷ್ಟು ಹಾಲಿನ ಪೌಡ್ರ್ ತೊಗೊಂಡಿದ್ದೀನಿ. ಲೋ ಫ್ಲೇಮಲ್ಲಿಟ್ಟು ನಿಧಾನವಾಗಿ ಈ ಥರ ಹುರಿತಾ ಇರಬೇಕು. ನೋಡಿ, ಗ್ಯಾಸ್ ಜಾಸ್ತಿ ಇಡೋದಕ್ಕೆ ಹೋಗಬೇಡಿ, ಲೋ ಫ್ಲೇಮಲ್ಲಿ ಇರಬೇಕು. ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆಯಲ್ಲ ಲೈಟಾಗಿ. ಈಗ ಮತ್ತೆ ಒಂದು ಸ್ಪೂನ್ ತುಪ್ಪವನ್ನು ಹಾಕಿ ಹುರಿಕೊಳ್ತಾ ಇದ್ದೀನಿ. ಕಲರ್ ಸ್ವಲ್ಪ ಬ್ರೌನ್ ಆಗಿ ಬರುವವರೆಗೂ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ ಈ ಥರ ಹುರ್ಕೋತಾ ಇರಬೇಕು. ಹೊರಗಡೆಯಿಂದ ಎಲ್ಲ ತಂದು ತಿನ್ನೋ ಬದಲು ಈ ಥರ ಮನೆಯಲ್ಲೇ ಮಾಡಿ ತಿನ್ಬೋದು. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೀವು ಕೂಡ ಧಾರವಾಡ ಪೇಡ ತಿನ್ಬೇಕನ್ನಿಸ್ತದೋ ಆಗ ಹೀಗೆ ಮನೆಯಲ್ಲಿ ರೆಡಿ ಮಾಡಿ ತಿಂದು ನೋಡಿ. ಹಾಗೆ ನನಗೆ ತಪ್ಪದೆ ಕಮೆಂಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ. ಈ ಬಣ್ಣ ಬರುವವರೆಗೂ ನಿಧಾನವಾಗಿ ಹುರ್ಕೋತಾ ಇರಬೇಕು. ಮತ್ತೆ ಸ್ವಲ್ಪ ತುಪ್ಪ ಹಾಕಿ ಈ ಥರ ಹುರಿತಾ ಇದ್ದೀನಿ. ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ. ನೋಡಿ, ರೆಡಿ ಆಯಿತು. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಕಪ್ ಆಗುವಷ್ಟು ಹಾಲು ಹಾಕ್ತಾ ಮಿಕ್ಸ್ ಮಾಡಬೇಕು. ನೋಡಿ, ಒಂದೇ ಸಲ ಹಾಲನ್ನು ಹಾಕಕ್ಕೆ ಹೋಗಬೇಡಿ. ನಮ್ಗೆ ಎಷ್ಟು ಬೇಕೋ ಅಷ್ಟೇ ಸ್ವಲ್ಪ ಸ್ವಲ್ಪ ಹಾಲು ಮಿಕ್ಸ್ ಮಾಡ್ತಾ ಹೋಗಬೇಕು. ನೋಡಿ, ಈ ಥರ ಹಾಲು ಮಿಕ್ಸ್ ಮಾಡ್ತಾ ಮಾಡ್ತಾ ಕೈ ಆಡಿಸ್ತಾ ಬನ್ನಿ. ಒಂದೇ ಸಲ ಹಾಕೋದ್ರಿಂದ ಜಾಸ್ತಿ ಮೆತ್ತಗಾಗೋ ಚಾನ್ಸಸ್ ಇರುತ್ತೆ. ಹೀಗಾಗಿ ಸ್ವಲ್ಪ ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡ್ತಾ ನೋಡಿ, ಹಾಲು ಹಾಕಿದ ಮೇಲೆ ಕಲರ್ ಕೂಡ ಚೇಂಜ್ ಅನ್ನಿಸ್ತಾ ಇದೆಯಲ್ಲ, ಇದೇ ಥರ ಕಲರ್ ಬರಬೇಕು. ತುಂಬ ಚೆನ್ನಾಗಿ ಹದವಾಗಿ ರೆಡಿ ಆಗ್ತಾ ಇದೆ ನೋಡಿ ಫ್ರೆಂಡ್ಸ್. ನಾನಿಲ್ಲಿ ಮೊದಲೇ ರೆಡಿ ಮಾಡಿಟ್ಟುಕೊಂಡಿರುವಂಥ ಬೂರಾ ಸಕ್ಕರೆಯನ್ನು ಕೂಡ ಒಂದು ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ಈ ಥರ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ತಾ ಬರಬೇಕು. ಬೂರಾ ಸಕ್ಕರೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಹೀಗಾಗಿ ಬೂರಾ ಸಕ್ಕರೆನೇ ಹಾಕಬೇಕು, ನಾರ್ಮಲ್ ಸಕ್ಕರೆ ಪೌಡ್ರ್ ಹಾಕೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಈಗ ರೆಡಿಯಾಗಿದೆ. ಇದನ್ನು ಒಂದು ಪಾತ್ರೆಯಲ್ಲಿ ತಗೊಂಡು ಚೆನ್ನಾಗಿ ನಾದ್ಕೋಬೇಕಾಗುತ್ತೆ ಕೈಯಿಂದ.
ಕೈಯಿಂದ ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಇದು ಉಂಡೆ ಆಕಾರ ಬರುವವರೆಗೂ ನಾದ್ಕೋಬೇಕು. ಈಗ ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಹಾಕ್ತಿದ್ದೀನಿ. ತುಂಬ ಈಸಿಯಾಗಿ ಮಾಡಬಹುದಾದಂಥ ಧಾರವಾಡ ಪೇಡ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ಈಗ ಪೂರ್ತಿಯಾಗಿ ರೆಡಿ ಆಯಿತು. ಸ್ವಲ್ಪ ಕೈಗೆ ತುಪ್ಪ ಸವರಿ ಈ ಥರ ಯಾವುದೇ ಆಕಾರದಲ್ಲಿ ಪೇಡ ಮಾಡ್ಬೋದು. ಈ ಥರ ಉಳ್ಳೆ ರೆಡಿ ಮಾಡಿಕೊಂಡು ಬೂರಾ ಸಕ್ಕರೆಯಲ್ಲಿ ಸುತ್ತರ್ಗಿಸ್ತಾ ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ಮೊದಲು ಎಲ್ಲ ಒಂದೇ ಸಲ ರೆಡಿ ಮಾಡಿಟ್ಕೊಂಡು ಆಮೇಲೆ ಸಕ್ಕರೆಯಲ್ಲಿ ಡಿಪ್ ಮಾಡ್ಕೋಬೋದು. ನೋಡಿ, ನಿಮ್ಗೆ ಯಾವ ಆಕಾರದಲ್ಲಿ ಪೇಡ ಬೇಕನ್ಸುತ್ತೋ ಆ ಆಕಾರದಲ್ಲಿ ನೀವು ರೆಡಿ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಎಲ್ಲ ಪೇಡೆ ರೆಡಿ ಆಗ್ತಾಯಿದೆ. ನೀವು ಕೂಡ ತಪ್ಪದೆ ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ನಾ ಮಾಡಿರುವಂಥ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ಯಾವ ವಿಡಿಯೋ ಬೇಕಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಪೇಡ ಬಂದಿದೆ ಅಂತ ನೋಡಿ. ಸೇಮ್ ಬೇಕ್ರಿ ಸ್ಟೈಲಲ್ಲಿ ಧಾರವಾಡ ಪೇಡ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ thank you.